ಹಲೋ, ನಮಸ್ತೆ ಗೈಸ್, ಎಲ್ರಿಗೂ ನನ್ನ ಚಾನಲ್ಗೆ ಸ್ವಾಗತ. ಸೊ ಇವಾಗ ಕಾರ್ತಿಕ ಮಾಸದ ಲಾಸ್ಟ್ ಎಂಡಿಂಗ್ ಬಂದಿದ್ದೀವಿ. ನಾಳೆ ಅಮಾವಾಸ್ಯೆ. ಸೊ ನಾಳೆ ಎಂಡ್ ಆಗುತ್ತೆ, ಕಾರ್ತಿಕ ಮಾಸ ಮುಗಿಯುತ್ತೆ. ಸೊ ಈ ತಿಂಗಳು ಫುಲ್ಲು ಕಾರ್ತಿಕ ಪುರಾಣ ಓದಿದ್ರೆ ತುಂಬಾ ಒಳ್ಳೆಯದು. ನಾನು ಪ್ರತಿ ವರ್ಷ ಕಾರ್ತಿಕ ಪುರಾಣ ಅಂತನೋ ಈ ಒಂದು ಬುಕ್ನ ಪೂರ್ತಿ ಓದಿ ಮುಗಿಸ್ತಾ ಇದ್ದೆ. ಈ ಸರಿ ಮಧ್ಯದಲ್ಲಿ ಒಂದೊಂದು ಒಂದೊಂದು ಥರ ಥರ ಆಯಿತು. ಯಾಕೆಂದರೆ ನಾವು ಮಂತ್ರಾಲಯಕ್ಕೆ ಹೋಗಿದ್ವಿ. ಸೊ ಅಲ್ಲೆಲ್ಲ ಒಂದು ಸ್ವಲ್ಪ ದಿನ, ಸೊ ತುಂಬಾ ಕಮಿಟ್ಮೆಂಟ್ಗಳು ಇದೇ ತಿಂಗಳಿದ್ದಿದ್ದರಿಂದ ಸೊ ನನಗೆ ಎಷ್ಟಾಗುತ್ತೋ ಅಷ್ಟು ಮಾತ್ರ ನಾನು ಓದೋಕ್ಕೆ ಸಾಧ್ಯ ಆಯಿತು. ಇವಾಗ ಈ ಒಂದು ವಿಡಿಯೋ ಪರ್ಪಸ್ಗೆ ಅಂತ ಅಂದ್ಬಿಟ್ಟು ನಾನು ಬರೀ ಅದರ ಮಹತ್ವ ಏನು ಅಂತ ದೇವರು ಶಿವ ಪಾರ್ವತಿಗೆ ಹೇಳಿರುವಂಥ ವಿಷಯ, ಮತ್ತು ಕಾರ್ತಿಕ ಮಾಸ ಅಂತ ಅಂದ ತಕ್ಷಣ ಬರೀ ಶಿವನಿಗೆ ಮಾತ್ರ ಫೇವರು ಅಥವಾ ಶಿವನ ಪೂಜೆ ಮಾತ್ರ ಅಂತ ನಾವು ಅಂದ್ಕೊಂಡಿದ್ದೀವಿ. ಆದರೆ ಅದು ಅಟ್ the same time ಅದು ವಿಷ್ಣುವಿಗೂ ಕೂಡ ಅಷ್ಟೇ ಮಹತ್ವ ಇದೆ, ವಿಷ್ಣು ಪೂಜೆಗೂ ಅಷ್ಟೇ ಮಹತ್ವ ಇದೆ ಅಂತ ಇದರಲ್ಲಿ ನಮಗೆ ಗೊತ್ತಾಗುತ್ತೆ. ಸೊ ಅದೆರಡು ವಿಷಯನ ಇವಾಗ ಶಿವ ಮತ್ತು ವಿಷ್ಣು ಇಬ್ಬರಿಗೂ ಕೂಡ ಯಾವ ರೀತಿ ಮಹತ್ವ ಆದದ್ದು ಅಂತ ಇದರ ಒಂದು ವಿಶೇಷತೆಗಳನ್ನ ಮಾತ್ರ ಹೇಳ್ತೀನಿ. ಅದರದ ಎಲ್ಲ ಅಧ್ಯಾಯಗಳು, ಕಥೆಗಳು ಎಲ್ಲ ಈಗ ಎಷ್ಟೊಂದು ಎಲ್ಲ ಮೇಕೆ ಜನ್ಮ ಇದ್ದಿದ್ದನ್ನು ಮನುಷ್ಯನಾಗಿ ಪರಿವರ್ತನೆ ಆಗಿದ್ದು, ಮುಕ್ತಿ ಸಿಕ್ಕಿದ್ದು ಎಷ್ಟೊಂದು ಜನಕ್ಕೆ. ಸೊ ಈ ಥರ ಎಷ್ಟೊಂದೆಲ್ಲ ಕಥೆಗಳಿದೆ. ಸೊ ಅದೆಲ್ಲ ಇವಾಗ ಒಂದು ಕಡಿಮೆ ಟೈಮಲ್ಲಿ ಆಗಲ್ಲ. ಸೊ ಅದಕ್ಕೋಸ್ಕರ ಈಗ ಅದರದ್ದು ಸ್ಟಾರ್ಟಿಂಗು ಮತ್ತು ಅದನ್ನು ಹೇಗೆ ಮಾಡಬೇಕು ಅನ್ನೋದು ಮತ್ತು ಅದರಿಂದ ಏನೇನೆಲ್ಲ ಪುಣ್ಯ ಫಲಗಳು. ಸೊ ನಮಗೆ ನಾಳೆನೂ ಒಂದಿನ ಟೈಮ್ ಇದೆ, ಅಂದರೆ ಅಮಾವಾಸ್ಯೆ ದಿನನೂ ಕೂಡ ಅವತ್ತೇ ಸೇರ್ಕೊಳ್ಳುತ್ತಲ್ವ. ಸೊ ಇವತ್ತು ನಾಳೆ 2 ದಿನ ನಮಗೆ ಟೈಮ್ ಇರೋದ್ರಿಂದ ಸೊ ಅದ್ರ ಬಗ್ಗೆ ಏನು ಅಂತ ಇವತ್ತು ಲಾಸ್ಟ್ ಕಾರ್ತಿಕ್ ಸೋಮವಾರ, ಸೊ ಅದ್ರ ಬಗ್ಗೆ ನೋಡೋಣ ಬನ್ನಿ. So welcome back to my channel.
ನೋಡಿ, ಒಂದಾನೊಂದು ದಿನ ಪಾರ್ವತಿ ಪರಮೇಶ್ವರರು ಗಗನದಲ್ಲಿ ವಿಹಾರ ಮಾಡುತ್ತಿರುವಾಗ ಪಾರ್ವತಿ ದೇವಿ ಏನಂತ ಕೇಳ್ತಾಳೆ ಅಂದರೆ, ಪ್ರಾಣೇಶ್ವರ, ಸಕಲೈಶ್ವರ್ಯಗಳನ್ನುಂಟು ಮಾಡುವಂತಹ, ಸಕಲ ಮಾನವರು ವರ್ಣಭೇದಗಳಿಲ್ಲದೆ ಆಚರಿಸುವಂತಹ ಶಾಸ್ತ್ರ ಸಮ್ಮತವಾದ ಸೂರ್ಯಚಂದ್ರರು ಇರುವವರೆಗೂ ಆಚರಿಸಲ್ಪಡುವ ವ್ರತವನ್ನು ವಿವರಿಸುವಂತೆ ಕೇಳಿದಳು. ಸೊ ಪಾರ್ವತಿನೇ ಶಿವನತ್ರ ಈ ಥರ ಒಂದು ತುಂಬಾ ಏನು ಸಕಲೈಶ್ವರ್ಯನ ಉಂಟು ಮಾಡೋ ಅಂತಹ, ಸೂರ್ಯಚಂದ್ರರು ಇರೋ ತನಕನೂ ಕೂಡ ಎಲ್ಲರೂ ಆಚರಿಸಲ್ಪಡುವಂಥ ವ್ರತ ಯಾವ್ದಾದ್ರು ಇದ್ರೆ ಹೇಳಿ ಅಂತ ಕೇಳಿದಾಗ, ಆವಾಗ ಮಹೇಶ್ವರ ಹೇಳ್ತಾನಂತೆ, ಅಂದರೆ ಈಶ್ವರ ಹೇಳ್ತಾನಂತೆ, ದೇವಿ, ನೀನು ಕೇಳುತ್ತಿರುವ ವ್ರತವು ಸ್ಕಂದ ಪುರಾಣದಲ್ಲಿ ಹೇಳಲ್ಪಟ್ಟಿದೆ. ಅದನ್ನು ಈಗ ವಶಿಷ್ಠ ಮಹಾಮುನಿಯು ಮಿಥಿಲಾಧೀಶನಾದ ಜನಕ ಮಹಾರಾಜನಿಗೆ ವಿವರಿಸಲು ಹೋಗುತ್ತಿರುವವರು ನೋಡು ಮಿಥಿಲಾ ನಗರ ಎಂದು ಆ ದಿಕ್ಕಿಗೆ ಹೊರಟರು. ಸೊ ಇವಾಗ ಶಿವ ಏನಂತಂತಾರೆ ಅಂದರೆ, ಈ ಒಂದು ವಿಷಯನ ಕಾರ್ತಿಕ ಪುರಾಣ, ಸೊ ಇದು ಸ್ಕಂದ ಪುರಾಣದಲ್ಲಿ ಹೇಳಿದ್ದಾರೆ. ಸೊ ಈ ವಿಷಯನ ವಶಿಷ್ಠ ಮಹಾಮುನಿಗಳು ಮಿಥಿಲಾ ಒಂದು ದೇಶದ ರಾಜನಾಗಿರಂತಹ ಜನಕ ಮಹಾರಾಜನಿಗೆ ಹೇಳಕ್ಕೆ ಹೋಗ್ತಾ ಇದ್ದಾರೆ. ಸೊ ಅಲ್ಲೇ ಕೇಳು ಅಂತ ಅಂದ್ಬಿಟ್ಟು ಪಾರ್ವತಿನ ಕರ್ಕೊಂಡು ಹೋಗ್ತಾನೆ. ಸೊ ಆಗ ಅಲ್ಲಿ ಮಿಥಿಲಾ ನಗರದಲ್ಲಿ ವಶಿಷ್ಠರು ಬಂದಾಗ ಜನಕ ಮಹಾರಾಜವನ್ನ ತುಂಬಾ ಸಂತೋಷದಿಂದ ಸ್ವಾಗತಿಸ್ತಾನೆ. ತುಂಬ ಒಳ್ಳೆ ರೀತಿಯಿಂದ ಸತ್ಕರಿಸಿ, ಮಹಾಯೋಗಿ ಮುನಿವರ್ಯ, ತಾವು ಬಂದಿದ್ದರಿಂದ ನನ್ನ ದೇಶ ಪವಿತ್ರವಾಯಿತು ಅಂತ ಹೇಳ್ತಾನಂತೆ. ಆವಾಗ ವಶಿಷ್ಠರು, ಜನಕ ಮಹಾರಾಜ, ನಾನು ಒಂದು ಮಹಾಯಜ್ಞ ಮಾಡಬೇಕೆಂದಿದ್ದೇನೆ. ಅದಕ್ಕೆ ಬೇಕಾದ ಅರ್ಥ ಅಂಗಬಲವನ್ನು ನಿನ್ನನ್ನು ಕೇಳಿ ಪ್ರಾರಂಭಿಸಬೇಕೆಂದು ನಿಶ್ಚಯಿಸಿ ಬಂದಿರುವೆ ಎಂದು ಹೇಳಲಾಗಿ ಜನಕನು, ಮುನೀಂದ್ರರೇ, ಹಾಗೆ ಆಗಲಿ, ಕೊಡುತ್ತೇನೆ, ಸ್ವೀಕರಿಸಿ. ಆದರೆ ಬಹಳ ಕಾಲದಿಂದ ನನಗೊಂದು ಸಂದೇಹವಿದೆ. ತಮ್ಮಂತಹ ದೈವಜ್ಞರನ್ನು ಕೇಳಿ ಸಂಶಯವನ್ನು ನಿವಾರಣೆ ಮಾಡಬೇಕೆಂದು ನಿಶ್ಚಯಿಸಿದ್ದೇನೆ. ನನ್ನ ಅದೃಷ್ಟವೆಂಬಂತೆ ಈ ಅವಕಾಶವು ದೊರೆತಿದೆ. ಗುರುರತ್ನ, ಸಂವತ್ಸರಗಳಲ್ಲಿ ಕಾರ್ತಿಕ ಮಾಸವೇ ಬಹಳ ಪವಿತ್ರವಾದುದು ಏಕೆ? ಸೊ ಇಲ್ಲಿ ಜನಕ ಮಹಾರಾಜ ಕೇಳ್ತಾರಂತೆ, ಕಾರ್ತಿಕ ಮಾಸನ ಏನಕ್ಕೆ ಅಷ್ಟೊಂದು ಪರಮ ಪವಿತ್ರ, ಅದರದ್ದು ಮಹತ್ವ ಏನು, ಅದ್ರ ಸಿಗ್ನಿಫಿಕೆನ್ಸ್ಗಳೇನು ಅಂತ ಕೇಳ್ತಾರಂತೆ. ಸೊ ಈ ಡೌಟ್ ಕೇಳಿದಾಗ ಆಗ ವಶಿಷ್ಠ ರಾಜರು ಏನಂತ ಹೇಳ್ತಾರೆ ಅಂದರೆ, ನಾನು ಹೇಳುವ ವ್ರತಕಥೆ ಸಕಲ ಮಾನವರೂ ಆಚರಿಸುವಂಥದ್ದು. ಈ ಕಾರ್ತಿಕ ಮಾಸವು ಪರಿಹಾರ ಸ್ವರೂಪವು. ಈ ಮಾಸದಲ್ಲಿ ಆಚರಿಸುವ ವ್ರತವು ಕೊಡುವ ಫಲ ಹೇಳಲು ಸಾಧ್ಯವಿಲ್ಲ. ಕೇಳಲು ಕೂಡ ಆನಂದದಾಯಕವಾದುದು. ಅಷ್ಟೇ ಅಲ್ಲದೆ ಕೇಳಿದ ಮಾತ್ರಕ್ಕೆ ಯಾವ ನರಕ ಬಾಧೆಗಳಿಲ್ಲದೆ ಇಹ ಪರಗಳಲ್ಲಿ ಸೌಖ್ಯವನ್ನು ಹೊಂದುವರು. ನಿನ್ನಂಥ ಸಜ್ಜನರು ಈ ಕಥೆಯನ್ನು ಕುರಿತು ಕೇಳಿ ತಿಳಿದುಕೊಳ್ಳುವುದು ಉತ್ತಮವಾದುದು. ಶ್ರದ್ಧೆಯಿಂದ ಕೇಳು ಎಂದು ಹೇಳಿದರು. ಸೊ ನೋಡಿ, ಈ ಕಥೆನ ಬರೀ ಆಚರಿಸೋದು ಅದೆಲ್ಲದಕ್ಕಿಂತ ಬರೀ ಕೇಳಿದ್ರೇನೆ ಅಷ್ಟೊಂದೆಲ್ಲ ಪುಣ್ಯಗಳು ಲಭಿಸುತ್ತೆ ಅಂತ ಹೇಳ್ತಾರಂತೆ. ಸೊ ಈಗ ಏನು ಹೇಳ್ತಾರೆ ಅವರು ಅಂತ ನೋಡೋಣ. ಜನಕ ಮಹಾರಾಜ, ಯಾವ ಮಾನವನಾಗಲಿ ಯಾವ ಮನಸ್ಸಿನವನಾಗಲಿ ಉಚ್ಚ ನೀಚ ಎಂಬ ಭೇದವಿಲ್ಲದೆ ಕಾರ್ತಿಕ ಮಾಸದಲ್ಲಿ ಸೂರ್ಯ ಭಗವಾನನು ತುಲಾರಾಶಿಯಲ್ಲಿರುವಾಗ ಬೆಳಗಿನ ಜಾವವೇ ನಿತ್ಯ ಕರ್ಮಾದಿಗಳನ್ನು ಮುಗಿಸಿ ದಾನ ಧರ್ಮಾದಿಗಳನ್ನು ದೇವತಾ ಪೂಜೆಯನ್ನು ಮಾಡಿದರೆ ಅದರಿಂದ ಅಗಣಿತ ಪುಣ್ಯಫಲವು ಲಭಿಸುವುದು. ಕಾರ್ತಿಕ ಮಾಸ ಪ್ರಾರಂಭದಿಂದಲೂ ಹೀಗೆ ಮಾಡುತ್ತಾ ವಿಷ್ಣು ಸಹಸ್ರನಾಮಾರ್ಚನೆ, ಶಿವಲಿಂಗಾರ್ಚನೆ ಆಚರಿಸಬೇಕು. ನೋಡಿ, ವಿಷ್ಣು ಮತ್ತು ಶಿವ ಇಬ್ಬರು ಪೂಜೆನೂ ಕೂಡ ಕಾರ್ತಿಕ ಮಾಸದಲ್ಲಿ ತುಂಬ ಶ್ರೇಷ್ಠ ಅಂತ ಹೇಳ್ಬೋದು. ಮೊದಲು ಕಾರ್ತಿಕ ಮಾಸಕ್ಕೆ ಅಧಿದೇವತೆಯಾದ ದಾಮೋದರನಿಗೆ ನಮಸ್ಕರಿಸಿ, ಓ ದಾಮೋದರ, ನಾನು ಮಾಡುವ ಕಾರ್ತಿಕ ವ್ರತಕ್ಕೆ ಯಾವ ಆತಂಕಗಳು ಬರದಂತೆ ನನ್ನನ್ನು ಕಾಪಾಡು ಎಂದು ಧ್ಯಾನಿಸಿ ವ್ರತ ಪ್ರಾರಂಭಿಸಬೇಕು ಅಂತ ಹೇಳ್ತಾರಂತೆ. ಇಲ್ಲಿ ಕಾರ್ತಿಕ ಮಾಸದಲ್ಲಿ ಮೇನ್ ಏನು ಅಂತಂದ್ರೆ kartika snana ಅನ್ನೋದೇ ಒಂದು ತುಂಬಾನೇ ಮಹತ್ವ ಅಂತ ಹೇಳ್ಬೋದು. ಯಾವ ರೀತಿ ಸ್ನಾನ ಅಂತಂದ್ರೆ ನದಿಗಳಲ್ಲಿ, ಕೆರೆಗಳಲ್ಲಿ ಅಥವಾ ಸಮುದ್ರಗಳಲ್ಲಿ ಸ್ನಾನಗಳು ಮಾಡೋದಂತೂ ತುಂಬಾನೇ ಒಳ್ಳೇದು ಅಂತ ಹೇಳ್ಬೋದು. ಅದರದ್ದು ಎಷ್ಟು ವೈಶಿಷ್ಟ್ಯಗಳು ಅಂತಂದ್ರೆ ಹೊರಗಡೆ ಅದರ ಎಸ್ಪೆಷಲಿ ಕಾರ್ತಿಕ ಮಾಸದಲ್ಲಿ ಮತ್ತೆ ಈಗ ಧನುರ್ಮಾಸ ಬರ್ತಿದೆಯಲ್ಲ, ಧನುರ್ಮಾಸ ಆ ಟೈಮಲ್ಲಿ ಹೊರಗಡೆ ಹೋಗಿ ನದಿ ಸ್ನಾನ ಮಾಡಿದ್ರೆ ಅಷ್ಟೇನೆ ಒಳ್ಳೇದು ಅಂತ ಹೇಳ್ಬೋದು. ಸೊ ಅದೇ ಪರ್ಪಸ್ಗೆ ಅಂತ ಅಂದ್ಬಿಟ್ಟು ನಮ್ಮ ಪಾಪ ಮುಡಿ ಕೊಡಿಸ್ಬೇಕು ಅಂತ ನಾವು ಇಲ್ಲಿಗೆ ಮಂತ್ರಾಲಯಕ್ಕೆ ಹೋಗಿದ್ವಿ. ಸೊ ಅಲ್ಲಿ ನದಿ ಸ್ನಾನ ಮಾಡಲೇಬೇಕು ಅಂತ, ಎಷ್ಟೇ ಚಳಿ ಇದ್ರೂ ಪರವಾಗಿಲ್ಲ ಅಂತ ಬೆಳಗಿನ ಜಾವನೇ ಹೋಗಿ ನಾವು ಪಾಪು ಸಮೇತ ಎಲ್ಲರೂ ಸ್ನಾನ ಮಾಡಿದ್ವಿ. ಸೊ ನೋಡಿ, ಕಾರ್ತಿಕ ಸ್ನಾನದ ಮಹಿಮೆ ಏನು ಅಂತ ನೋಡೋಣ. ಈ ವ್ರತ ಆಚರಿಸುವ ದಿನಗಳಲ್ಲಿ ಸೂರ್ಯೋದಯಕ್ಕೆ ಮೊದಲೇ ಏಳಬೇಕು. ನಂತರ ಸ್ನಾನಾದಿಗಳನ್ನು ಮಾಡಿ ಗಂಗೆಗೆ, ಶ್ರೀಮನ್ನಾರಾಯಣನಿಗೆ, ಪರಮೇಶ್ವರನಿಗೆ, ಭೈರವನಿಗೆ ನಮಸ್ಕರಿಸಿ ಸಂಕಲ್ಪ ಮಾಡಿಕೊಂಡು ನೀರಿನಲ್ಲಿ ಮುಳುಗಿ ನಂತರ ಸೂರ್ಯನಿಗೆ ಅರ್ಘ್ಯ ಪ್ರದಾನ ಮಾಡಬೇಕು. ಪಿತೃದೇವತೆಗಳಿಗೆ ಕ್ರಮ ಪ್ರಕಾರವಾಗಿ ತರ್ಪಣಗಳನ್ನು ಕೊಟ್ಟು ನದಿ ದಡದ ಮೇಲೆ 3 ಬೊಗಸೆ ನೀರು ಹಾಕಬೇಕು. ಈ ಕಾರ್ತಿಕ ಮಾಸದಲ್ಲಿ ಪುಣ್ಯ ನದಿಗಳಾದ ಗಂಗೆ, ಗೋದಾವರಿ, ಕೃಷ್ಣೆ, ಕಾವೇರಿ, ತುಂಗಭದ್ರೆ, ಯಮುನಾ ಮೊದಲಾದ ನದಿಗಳಲ್ಲಿ ಯಾವ ನದಿಯಲ್ಲಾದರೂ ಸ್ನಾನ ಮಾಡಿದರೆ ಬಹಳಷ್ಟು ಫಲ ಉಂಟಾಗುವುದು. ಸೊ ನಾವು ಮಂತ್ರಾಲಯದಲ್ಲಿ ತುಂಗಾ ನದಿ ಅಲ್ವಾ. ಸೊ ನಂತರ ಶ್ರೀ ಮಹಾವಿಷ್ಣುವನ್ನು ಮತ್ತು ಶಿವನ್ನ ಇಬ್ಬರನ್ನೂ ಕೂಡ ಆರಾಧಿಸಬೇಕು ಅಂತ ಹೇಳ್ತಾರೆ. ತನ್ನ ಮನೆಯಲ್ಲಾಗಲಿ, ದೇವಾಲಯದಲ್ಲಾಗಲಿ, ಅರಳಿ ಮರದ ಬಳಿಯಲ್ಲಾಗಲಿ ಕುಳಿತು ಕಾರ್ತಿಕ ಪುರಾಣವನ್ನು ಓದಬೇಕು. ಸೊ ನೋಡಿ, ಕಾರ್ತಿಕ ವ್ರತ ಆಚರಿಸೋದು, kartika snana, ಕಾರ್ತಿಕದಲ್ಲಿ deeparadhane ಮತ್ತು ಪುರಾಣ ಪಠನೆ. ಸೊ ಇದಿಷ್ಟು ಕೂಡ ತುಂಬಾನೇ ಮಹತ್ವವಾದದ್ದು ಅಂತ ಹೇಳ್ಬೋದು. ಆ ದಿನ ಸಾಯಂಕಾಲ ಶಿವಾಲಯ ಅಥವಾ ವಿಷ್ಣುವಿನ ಆಲಯ ಅಥವಾ ತುಳಸಿ ಕಟ್ಟೆಯ ಬಳಿ deeparadhane ಮಾಡಿ ನೈವೇದ್ಯ ಮಾಡಿ ಎಲ್ಲರಿಗೂ ಕೊಡಬೇಕು. ಈ ವಿಧವಾಗಿ ವ್ರತ ಆಚರಿಸಿದ ಸ್ತ್ರೀ ಪುರುಷರು ಹಿಂದೆ ಮತ್ತು ಈ ಪ್ರಸ್ತುತ ಜನ್ಮದಲ್ಲಿ ಮಾಡಿದ ಪಾಪಗಳು ಹೋಗಿ ಮೋಕ್ಷಕ್ಕೆ ಅರ್ಹರಾಗುವರು. ಜನಕ ಮಹಾರಾಜ ಕಾರ್ತಿಕ ಮಾಸದಲ್ಲಿ ಚಿಕ್ಕ ದಾನವನ್ನಾದರೂ ಮಾಡಿದರೂ ಅದು ದೊಡ್ಡ ಪ್ರಭಾವವುಳ್ಳದು. ಒಂದು ಚಿಕ್ಕ ದಾನನಾದರೂ ಮಾಡಬೇಕು, ಅದು ಯಾವುದೇ ರೂಪದಲ್ಲಿ ಅನ್ನದಾನ ಇರ್ಬೋದು, ಒಂದು ಯಾವುದಾದ್ರೂ ಒಂದು ದೇವಸ್ಥಾನದಲ್ಲಿ ಏನೋ ಒಂದು ನಡೀತಾ ಇದೆ ಅಂದರೆ ಅಲ್ಲಿ ಏನಾದರೂ ಒಂದು ಹಣದ ಒಂದು ದಾನ ಮಾಡೋದಿರ್ಬೋದು. ಸೊ ನಾವು ಎಷ್ಟೊಂದು ದೇವಸ್ಥಾನಗಳು ಹೋದಾಗ ಹೊರಗಡೆ ಇರೋರಿಗೆ ದಾನ ಮಾಡಿದ್ರೂ ಪರವಾಗಿಲ್ಲ, ಅಥವಾ ದೇವಸ್ಥಾನಗಳಲ್ಲಿ ಊಟ ಮಾಡೋಕ್ಕೆ ಅಂತ ಅಲ್ಲಿಗೆ ಹೋಗ್ತೀವಲ್ವಾ, ಊಟದ ಬಡಿಸ್ತಾ ಇರ್ತಾರಲ್ಲ ಅಲ್ಲಿ, ಅಲ್ಲೂ ಕೂಡ ಹಣ ಹಾಕೋಕ್ಕೆ ಅಂತ ಅಂದ್ಬಿಟ್ಟು ಅಲ್ಲೊಂದು ಗೋಲ್ಕ ಇಟ್ಟಿರ್ತಾರಲ್ವ ಅನ್ನದಾನಕ್ಕೋಸ್ಕರ. ಸೊ ಅಲ್ಲಿ ಬೇಕಾದ್ರೂ ನಾವು ದಾನ ಮಾಡ್ಬೋದು. ಅಂಥವರಿಗೆ ಸಕಲೈಶ್ವರ್ಯ ಉಂಟಾಗುವುದಲ್ಲದೆ, ಯಾರಿಗೆ ದಾನ ಮಾಡಿದವ್ರಿಗೆ ಸಕಲೈಶ್ವರ್ಯ ಉಂಟಾಗುವುದಲ್ಲದೆ ಮರಣಾನಂತರ ಶಿವ ಸಾನ್ನಿಧ್ಯವನ್ನು ಸೇರುವರು. ಆದರೆ ಕೆಲವು ಅಸ್ಥಿರವಾದ ಭೋಗಭಾಗ್ಯಗಳನ್ನು ಬಿಡದೆ kartika snana ಮಾಡದೆ ಅವನೀತಿ ಪರರಾಗಿ ಭ್ರಷ್ಟರಾಗಿ ಸಂಚರಿಸಿ ಕೊನೆಗೆ ಕ್ಷುದ್ರ ಜನ್ಮವನ್ನು ಪಡೆಯುವರು. ಸೊ ಇದ್ರ ಮಹಾತ್ಮೆ ಗೊತ್ತಿಲ್ಲದೇನೆ ಅಥವಾ ಗೊತ್ತಿದ್ದುವೇ ನೆಗ್ಲೆಕ್ಟ್ ಮಾಡಿಕೊಂಡು ಅದ್ರ ಬಗ್ಗೆ ಕೀಳಾಗಿ ಮಾತಾಡ್ಕೊಂಡಿರೋರು ಕ್ಷುದ್ರ ಜನ್ಮನ ಪಡಿತಾರಂತೆ. ಸೊ ನೋಡಿ, ನಾವೆಷ್ಟೇ ಆಗಿದ್ರು ದೇವರೇ ಮೇನ್. ಎಷ್ಟೊಂದು ಜನ ಇವಾಗ ದೇವರೇ ಇಲ್ಲ ಅನ್ನೋ ಥರನೇ ನಡ್ಕೋತಾ ಇದ್ದಾರೆ.
ಅದು ಎಲ್ಲ ಅವ್ರ ಮಕ್ಕಳಲ್ಲೂ ಕೂಡ ಒಂದು ಥಾಟ್ ಬರೋ ಥರ ಮಾಡ್ಬಿಟ್ಟಿದ್ದಾರೆ. ಸೊ ಹಂಗೆ ಮಾಡಬಾರ್ದು ಅಂತ ಹೇಳ್ಬೋದು. ಸೊ ಇದು kartika snanaದ ಒಂದು ವಿಧಾನ ಅಂತ ಹೇಳ್ಬೋದು. ನೋಡಿ, ಕಾರ್ತಿಕ ಮಾಸ ಹೇಗೆ ಮಾಡಬೇಕು ಆ ವ್ರತನ ಅಂತ ನಮಗೆ ಗೊತ್ತಾಯಿತು. ಸೊ ಇವಾಗ ಅದನ್ನು ಮಾಡೋದ್ರಿಂದ ಏನೇನೆಲ್ಲ ನಮಗೆ ಒಂದು ಒಳ್ಳೆಯದಾಗುತ್ತೆ ಅಥವಾ ಅದರಿಂದ ಫಲಶ್ರುತಿ, ಅದರಿಂದ ಏನು ನಾವು ಪ್ರತಿಫಲನ ಪಡಿತೀವಿ ಅಂತ ಅನ್ನೋದಾದರೆ, ನೋಡಿ, ಇವರು ಶೌನಕಾದಿ ಮುನಿಗಳು ಸೂತ ಮಹಾಮುನಿಗಳಲ್ಲಿ ಈ ಒಂದು ಪ್ರಶ್ನೆನ ಕೇಳ್ತಾರೆ. ಅದರದ್ದು ಏನೇನೆಲ್ಲ ಮಹತ್ವಗಳು, ಅದನ್ನು ಮಾಡಿರೋದ್ರಿಂದ ನಮ್ಗೆ ಏನೇನೆಲ್ಲ ಲಭಿಸುತ್ತೆ ಅಂತ ಕೇಳಿದಾಗ ನೋಡಿ, ಆವಾಗ ಸೂತ ಮಹಾಮುನಿಗಳು ಹೇಳ್ತಾರಂತೆ, ಓ ಮುನಿಗಳೇ, ನಿಮಗೆ ಉಂಟಾದ ಸಂಶಯಗಳು ತಿಳಿದುಕೊಳ್ಳಬೇಕಾದುದು. ಕಲಿಯುಗದಲ್ಲಿ ಮಾನವರು ಮಂದಬುದ್ಧಿಗಳು ಉಳ್ಳವರು ಅಂತ ಹೇಳ್ತಾರಂತೆ. ಕಲಿಯುಗದಲ್ಲಿ ತುಂಬಾನೇ ಮಂದಬುದ್ಧಿ, ಲೇಸಿನೆಸ್ ಇದ್ದೇ ಇರುತ್ತೆ. ಕ್ಷಣಿಕವಾದ ಸುಖಕ್ಕೋಸ್ಕರ, ಇವಾಗಿನ ಒಂದು ಸುಖಕ್ಕೋಸ್ಕರ ಅವರು ನಾವು ಏನಕ್ಕೋಸ್ಕರ ಹುಟ್ಟಿ ಬಂದಿದ್ದೀವಿ, ನಾವು ಏನೇನೆಲ್ಲ ಮಾಡಬೇಕು ಈ ಪ್ರಪಂಚದಲ್ಲಿ ಹುಟ್ಟಿದ ಮೇಲೆ ಅದೇ ಗೊತ್ತಿಲ್ಲದೇನೆ ಬರೀ ಅವರ ಲೈಫ್ ಎಂಜಾಯ್ಮೆಂಟ್ಗೋಸ್ಕರನೇ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದಾರೆ ಅನ್ನೋ ಥರ ಹೇಳ್ತಾರಂತೆ. ಸೊ ಇವಾಗ ಈ ಒಂದು ವ್ರತಗಳನ್ನೆಲ್ಲ ಮಾಡೋದ್ರಿಂದ ನಾವು ಸಂಸಾರ ಸಾಗರವನ್ನು ದಾಟಲು ನಮಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾರಂತೆ. ಕಾರ್ತಿಕ ವ್ರತವು ಮಾಡುವುದರಿಂದ ಯಾಗಾದಿ ಕ್ರತುಗಳನ್ನು ಮಾಡಿದಷ್ಟು ಪುಣ್ಯವು, ದೊಡ್ಡ ದೊಡ್ಡ ಯಾಗಗಳನ್ನ ರಾಜರು ಮಾಡಿಸ್ತಾ ಇದ್ರಲ್ಲ ಅಷ್ಟು ಪುಣ್ಯ ಸಿಗುತ್ತಂತೆ. ಈ ಒಂದು ಕಾರ್ತಿಕ ವ್ರತನ ನಾವು ಮನೇಲಿ ಆಚರಿಸಿದ್ರು ಪರವಾಗಿಲ್ಲ. ದಾನ ಧರ್ಮ ಫಲ ಉಂಟಾಗುವುದು. ಕಾರ್ತಿಕ ಮಾಸವು ಶ್ರೀಮನ್ನಾರಾಯಣನಿಗೂ ಕೂಡ ಪ್ರೀತಿಕರವಾದದ್ದು, ಅತ್ಯಂತ ಪ್ರಿಯಕರವಾದ ವ್ರತ ಅಂತ ಹೇಳ್ತಾರಂತೆ. ಸೊ ಕಾರ್ತಿಕ ವ್ರತ ಅಂದ್ರೆ ಬರೀ ಶಿವನಿಗೆ ಮಾತ್ರ ಇಷ್ಟವಾದಂತಹ ಶ್ರೇಷ್ಠವಾದಂಥದ್ದಲ್ಲ, ಶ್ರೀಮನ್ನಾರಾಯಣನಿಗೂ ಕೂಡ ಪ್ರೀತಿಕರವಾದಂತಹ ವ್ರತ. ಇದು ಎಲ್ಲ ವ್ರತಗಳಿಗಿಂತ ಘನವಾದದ್ದೆಂದು ಶ್ರೀಹರಿನೇ ಕೂಡ ವರ್ಣಿಸಿದರಂತೆ. ಸೊ ಈ ವ್ರತ ಮಹಿಮೆ ವರ್ಣಿಸಲು ನನಗೆ ಶಕ್ತಿ ಸಾಲದು. ಅಷ್ಟೇ ಅಲ್ಲದೆ ಸೃಷ್ಟಿಕರ್ತನಾದ ಆ ಬ್ರಹ್ಮದೇವರಿಗೂ ಕೂಡ ಶಕ್ಯವಾದುದು. ಆದರೂ ಸೂಕ್ಷ್ಮವಾಗಿ ವಿವರಿಸುತ್ತೇನೆ. ಸೊ ಇದನ್ನೆಲ್ಲ ಎಕ್ಸ್ಪ್ಲೇನ್ ಮಾಡೋಷ್ಟು ನಾನು ಅಷ್ಟು ದೊಡ್ಡವನು ಅಲ್ವೇ ಅಲ್ಲ ಅಂತ ಆ ಒಂದು ಮುನಿಗಳೇ ಹೇಳ್ತಾರಂತೆ. ಸೊ ಆದರೂ ಅದನ್ನ ಒಂದು ಬ್ರೀಫ್ ಆಗಿ ಹೇಳ್ತೀವಿ ಅಂತ ಅಂದ್ಬಿಟ್ಟು ಹೇಳ್ತಾರಂತೆ. ಹೆಂಗೆ ಅಂತಂದ್ರೆ, ಕಾರ್ತಿಕ ಮಾಸದಲ್ಲಿ ಆಚರಿಸಬೇಕಾದ ಪದ್ಧತಿಗಳನ್ನು ಹೇಳುತ್ತೇನೆ. ಕಾರ್ತಿಕ ಮಾಸದಲ್ಲಿ ಸೂರ್ಯ ಭಗವಾನನು ತುಲಾರಾಶಿಯಲ್ಲಿರುವಾಗ ಶ್ರೀಹರಿ ಪ್ರೀತಿಗಾಗಿ ನಮಗೆ ಮುಕ್ತಿ ಉಂಟಾಗಲು ತಪ್ಪದೇ ನದಿ ಸ್ನಾನ ಮಾಡಬೇಕು. ಇಲ್ಲಿ ಶಿವ ಮತ್ತೆ ವಿಷ್ಣು ಇಬ್ಬರಿಗೂ ಕೂಡ ಇಷ್ಟವಾದಂತಹ ಒಂದು ಈ ಒಂದು ಮಾಸ. ಸೊ ತಪ್ಪದೇ ನದಿ ಸ್ನಾನ ಮಾಡಬೇಕು. ನೋಡಿ, ಆ ತಿಂಗಳಲ್ಲಿ ಫುಲ್ ದಿನ ಆಗಲಿ, ಫುಲ್ ತಿಂಗಳು ನಾವು ನದಿ ಸ್ನಾನ ಮಾಡಿದ್ರೆ ತುಂಬಾನೇ ಒಳ್ಳೇದು. ಆದರೂ ಯಾವಾಗಲೂ ಒಂದ್ಸರಿ ಅಥವಾ ಆ ತಿಂಗಳಲ್ಲಿ ಯಾವ ಥರ ಒಂದ್ಸರಿ ಮಾಡಿದ್ರು ನದಿ ಸ್ನಾನ ಮಾಡಿದ್ರೆ ತುಂಬಾನೇ ಶ್ರೇಷ್ಠ. ನದಿ ಸ್ನಾನ ಮಾಡಿ ದೇವಾಲಯಕ್ಕೆ ಹೋಗಿ ಹರಿಹರಾದಿಗಳನ್ನು ಪೂಜಿಸಬೇಕು. ಹರಿ ಮತ್ತೆ ಹರ ಇಬ್ಬರನ್ನು ಪೂಜಿಸಬೇಕು. ಶಕ್ತಿಯಂತೆ ದೀಪದಾನ ಮಾಡಬೇಕು. ರಾತ್ರಿಯಲ್ಲಿ ವಿಷ್ಣು ಆಲಯವಾಗಲಿ ಶಿವಾಲಯದಲ್ಲಾಗಲಿ ಹಸುವಿನ ತುಪ್ಪದಿಂದ deeparadhane ಮಾಡಬೇಕು. ಪ್ರತಿದಿನ ಸಾಯಂಕಾಲ ಪುರಾಣ ಪಠಣೆಗಳನ್ನು ಮಾಡಬೇಕು. ಈ ವಿಧವಾಗಿ ಮಾಡಿದರೆ ಸಕಲ ಪಾಪಗಳಿಂದ ವಿಮುಕ್ತಿಯಾಗಿ ಸರ್ವ ಸೌಖ್ಯಗಳನ್ನು ಅನುಭವಿಸುವರು. ಜೊತೆಗೆ ಈ ಒಂದು ವ್ರತನ ಆಚರಿಸದೇ ಇರೋರು ಅಥವಾ ಆಚರಿಸೋರನ್ನ ನೋಡಿ ಅಪಹಾಸ್ಯ ಮಾಡೋ ಅಂಥವರು ಅನೇಕ ಕಷ್ಟಗಳನ್ನು ಅನುಭವಿಸಿ 100 ಜನ್ಮಗಳವರೆಗೆ ಚಂಡಾಲಾದಿ ಹೀನ ಜನ್ಮಗಳನ್ನು ಪಡೆಯುವರು. ವರ್ಷದಲ್ಲಿ ಬರುವ ಎಲ್ಲ ಮಾಸಗಳಿಗಿಂತ ಕಾರ್ತಿಕ ಮಾಸವು ಉತ್ತಮೋತ್ತಮವಾದುದು. ಈ ವ್ರತದಿಂದ ಅವರ ಪಾಪಗಳು ತೊಲಗಿ ಪುನರ್ಜನ್ಮವಿಲ್ಲದೆ ವೈಕುಂಠ ಅಥವಾ ಕೈಲಾಸ ಸೇರುವರು. ಪುಣ್ಯಾತ್ಮರಿಗೆ ಮಾತ್ರ ಈ ವ್ರತವನ್ನು ಆಚರಿಸಬೇಕೆಂಬ ಕೋರಿಕೆ ಉಂಟಾಗುವುದು. ಯಾರಿಗೆ ಪುಣ್ಯ ಮಾಡಿರ್ತಾರೆ ಅಂಥವ್ರು ಮಾತ್ರ ಈ ವ್ರತಗಳೆಲ್ಲ ಮಾಡಬೇಕು ಅನ್ನೋ ಒಂದು ಮನಸ್ಸು ಹುಟ್ಟೋದು ಅಂತ ಹೇಳ್ತಾರೆ. ಆದ್ದರಿಂದ ಪ್ರತಿ ಮಾನವನು ಈ ಪರಮ ಸತ್ಯವನ್ನು ಗ್ರಹಿಸಿ ಇಂಥ ಪುಣ್ಯ ಕಾರ್ಯವನ್ನು ಬಿಡದೆ ತಪ್ಪದೆ ಮಾಡಬೇಕು. ಹೀಗೆ ಒಂದು ತಿಂಗಳು ಮಾಡಲಾಗದವರು, ಒಂದು ತಿಂಗಳು ಮಾಡೋಕ್ಕಾಗದೇ ಇದ್ದವರು ಏನು ಮಾಡಬೇಕು ಅಂದರೆ, ಕಾರ್ತಿಕ ಶುದ್ಧ ಹುಣ್ಣಿಮೆಯ ದಿನ ಅದು ಅವತ್ತೊಂದಿನಾದರೂ ಮಾಡಬೇಕು, ಇಲ್ಲ ಮಿಕ್ಕಿದ ದಿನಗಳಲ್ಲೂ ಮಾಡ್ಬೋದು. ಒಂದು ತಿಂಗಳು ಮಾಡೋಕ್ಕಾಗಲ್ಲ ಅಂತಂದರೆ ಒಂದು ದಿನ ಅಂತಂದರೆ ಅದು ಹುಣ್ಣಿಮೆ ದಿನನಾದರೂ ಮಾಡ್ಬೋದು. ತಮ್ಮ ಶಕ್ತಿಯಂತೆ ವ್ರತ ಆಚರಿಸಿ ಪುರಾಣ ಶ್ರವಣ ಮಾಡಿ ಜಾಗರಣೆ ಮಾಡಿ ಮಾರನೆಯ ದಿನ ಒಬ್ಬ ಬ್ರಾಹ್ಮಣನಿಗೆ ಭೋಜನ ಮಾಡಿಸಿದರೆ ತಿಂಗಳು ಮಾಡಿದ ಫಲದ ಸಮಾನ ಒಂದಿನದಲ್ಲಿ ಉಂಟಾಗುತ್ತಂತೆ. ಸೊ ಈ ಥರ ಆ ದಿನನೇ ಕಟ್ಟುನಿಟ್ಟಾಗಿ ಒಂದಿನ ಮಾಡಿಬಿಟ್ರೆ ಇಡೀ ಒಂದು ತಿಂಗಳು ಮಾಡಿದಷ್ಟು ಪುಣ್ಯ ಲಭಿಸುತ್ತೆ. ಈ ತಿಂಗಳಲ್ಲಿ ಧನ ದಾನ ಮಾಡ್ಬೋದು, ದುಡ್ಡು ಧಾನ್ಯಗಳನ್ನ ನಾವು ದಾನ ಮಾಡ್ಬೋದು. ಎಲ್ಲಾದರೂ ಪೂಜೆ ಮಾಡಿಸಿದ್ರೆ ಅಲ್ಲಿಗೆ ನಾವು ದಾನ ಮಾಡ್ಬೋದು. ಬಂಗಾರ ದಾನ ಮಾಡ್ಬೋದು ಮಾಡೋರು ಇಷ್ಟ ಇದ್ದರೆ. ಗೃಹ ಕನ್ಯಾದಾನ ನೋಡಿ, ವೆರಿ ವೆರಿ ಇಂಪಾರ್ಟೆಂಟ್ ಕಾರ್ತಿಕದಲ್ಲಿ. ಅದಕ್ಕೆ ಯಾಕೆ ಅದು ಅಲ್ಲಿ ಮದುವೆಗಳು ಜಾಸ್ತಿ ನಡೆಯುತ್ತೆ ಅಂತಂದರೆ, ಕನ್ಯಾದಾನ ಮಾಡಿದ್ರೆ ಅವರ ತಂದೆ ತಾಯಿಗೆ, ಹೆಣ್ಣಿರ್ತಾಳಲ್ಲ ಆ ಹುಡುಗಿ ತಂದೆ ತಾಯಿಗೆ ಅದು ಎಷ್ಟೋ ಅಷ್ಟೈಶ್ವರ್ಯ, ಅಷ್ಟು ಕೋಟಿ ಜನ್ಮದ ಪುಣ್ಯಗಳು ಸಿಗುತ್ತೆ ಅವ್ರ ಅಪ್ಪ ಅಮ್ಮನಿಗೆ. ನೋಡಿ, ನಾವು ನಮ್ಮ ತಂದೆ ತಾಯಿಗಳಿಂದ ಜನ್ಮ ಸಿಕ್ಕಿದೆ, ನಮ್ಗೆ ಒಳ್ಳೇದಾಗಿದೆ ಅಂತಲ್ಲ, ಅದ್ರ ಜೊತೆಗೆ ನಾವು ನಮ್ಮ ಮನೆ ಬಿಟ್ಟು ಹೋಗ್ಬೇಕಾದ್ರೆ ನಮ್ಮ ಅಪ್ಪ ಅಮ್ಮನಿಗೆ ಏನಾದರೂ ಒಂದು ಒಳ್ಳೇದು ಮಾಡ್ಬಿಟ್ಟು ಹೋಗ್ಬೇಕಲ್ವಾ. ಇದೇ ಕಾರಣಕ್ಕೆ ಕಾರ್ತಿಕ ಮಾಸದಲ್ಲೇ, ಕಾರ್ತಿಕ ತಿಂಗಳಲ್ಲೇ ನಾನು ಮದುವೆ ಆಗಬೇಕು ಅಂತ ಅಂದ್ಬಿಟ್ಟು ನಾನು ಆ ತಿಂಗಳೇ ಮದುವೆ ಫಿಕ್ಸ್ ಮಾಡಿಸಿದ್ದು. ನನ್ನ ಎಂಗೇಜ್ಮೆಂಟ್ಗೂ ಮದುವೆಗೂ 4-5 ತಿಂಗಳು ಗ್ಯಾಪ್ ಇತ್ತು. ಆದ್ರೂ ನಾವು ಕಾರ್ತಿಕ್ ಮಾಸದಲ್ಲೇ ನಮ್ಮದು ನವೆಂಬರ್ 14 ಅವತ್ತೇ ನಮ್ಮ ಮನೆಯವ್ರ ಬರ್ತಡೇನೂ ಇದ್ದಿದ್ದು. ಸೊ ಅವತ್ತು ನಮ್ಮ ಮದುವೆ ಆಗಿದ್ದು. ಸೊ ಇದೊಂದೇ ಕಾರಣಕ್ಕೆ, ಯಾಕೆಂದರೆ ನಾನು ಮದುವೆಗೆ ಮುಂಚೆಯಿಂದನೂ ಓದ್ತಾ ಇದ್ದೆ ಅಲ್ವಾ, ಸೊ ಆಗ್ಲಿಂದನೇ ನನ್ನ ಮೈಂಡಲ್ಲಿತ್ತು ನನ್ನ ಮದುವೆ ಆದರೆ ಕಾರ್ತಿಕ ಮಾಸದಲ್ಲಿ ಮದುವೆ ಆಗೋದ್ರಿಂದ ಮದುವೆ ಆದವ್ರಿಗೂ ಒಳ್ಳೇದಾಗುತ್ತೆ. ಅದಕ್ಕಿಂತ ಜಾಸ್ತಿ ಕನ್ಯಾದಾನ ಮಾಡಿದವ್ರಿಗೆ, ನಮ್ಮನ್ನು ಇಷ್ಟು ವರ್ಷ ಸಾಕಿ ಸಲಹಿ ಬೆಳೆಸಿರ್ತಾರಲ್ಲ, ಸೊ ಅವ್ರಿಗೆ ನಮ್ಮಿಂದ ಒಳ್ಳೇದಾಗಬೇಕಲ್ವ ನಮ್ಮ ಅಪ್ಪ ಅಮ್ಮನಿಗೆ. ಅದಕ್ಕೇ ಹೆಣ್ಮಕ್ಳು ಪಡೆಯೋದು ತುಂಬಾ ಏನು ಚಿಕ್ಕ ವಿಷಯ ಅಲ್ಲ. ಅಥವಾ ಹೆಣ್ಮಕ್ಳು ಅಂತ ಅಂದ ತಕ್ಷಣವೇ ಅಯ್ಯೋ ಹೆಣ್ಮಕ್ಳ ಅಂತನೂ ಅನ್ಬಾರ್ದು. ಸೊ ಹೆಣ್ಮಕ್ಳು ಪಡೆದು ಅವ್ರಿಗೆ ಕನ್ಯಾದಾನ ಮಾಡೋ ಒಂದು ಅದೃಷ್ಟ ಎಲ್ರಿಗೂ ಯಾರಿಗೂ ಸಿಗಲ್ಲ, ಎಲ್ಲೋ ಒಬ್ಬೊಬ್ಬರಿಗೆ ಪುಣ್ಯ ಮಾಡಿದವ್ರಿಗೆ ಮಾತ್ರ ಸಿಗೋದು. ಸೊ ಆ ಥರ ನಮ್ಮ ಅಪ್ಪ ಅಮ್ಮನಿಗೆ ಆ ಒಂದು ಪುಣ್ಯ ಲಭಿಸ್ತು ಅಂತಲೂ ಹೇಳ್ಬೋದು. ಸೊ ನನ್ನ ಒಂದು ಆ ಡಿಸಿಷನ್ನು ಇದೇ ಒಂದು ವಿಷಯಕ್ಕೆ ಒಂದು ಬೇಸ್ಡಾಗೆ ನಾನು ಡಿಸಿಷನ್ ತೊಗೊಂಡಿದ್ದು ಅಂತ ಹೇಳ್ಬೋದು. ಸೊ ಈಗಲೂ ಅಷ್ಟೇ ನನ್ನ ಮಗಳು, ನಮ್ಮ ವಂಶದಲ್ಲಿ ಎಲ್ರಿಗೂ ಗಂಡು ಮಕ್ಕಳೇ. ನಮ್ಮ ದೊಡ್ಡ ಭಾವರು ಇಬ್ಬರು, ಒಂದು ಗಂಡು ಮಗು. ನಮ್ಮ ಎರಡನೇ ಭಾವಂಗೆ 3 ಜನ ಗಂಡು ಮಕ್ಕಳು. ಒಬ್ಬ ಮಾಮೂಲಿ ಮೊದಲನೇವನು, ಎರಡನೇದು 2 ಅವಳಿ ಜವಳಿ ಗಂಡು ಮಕ್ಕಳು. ಈಗ ನನಗೆ ಫಸ್ಟು ನಾನು ಅಯ್ಯಪ್ಪ ನಮ್ಮ ವಂಶದಲ್ಲಿ ಎಲ್ಲರೂ ಇವ್ರಿಗೆ ವಂಶದಲ್ಲೆಲ್ಲ ಹೆಣ್ಮಕ್ಳು ಆಗಲ್ಲ ಅಂತಲೇ ಅಂದ್ಬಿಡ್ತಿದ್ರು. ಸೊ ನನಗಂತೂ ಹೆಣ್ಮಗು ಒಂದು ಬೇಕೇ ಬೇಕು ಅಂತಲೇ ಇದ್ದಿದ್ದು. ಸೊ ನನಗೆ ಮೊದಲನೇದು ಹೆಣ್ಮಗುನೇ ಆಗಿದ್ದು. ನೋಡಿ, ಈಗ ನಮ್ಮ ವಂಶದಲ್ಲೆಲ್ಲ, ನಮ್ಮ ಇಡೀ ವಂಶದಲ್ಲಿ ಕನ್ಯಾದಾನ ಮಾಡುವಂತಹ ಒಂದು ಭಾಗ್ಯ ತಂದ್ಕೊಟ್ಟಿದ್ದು ನನ್ನ ಮಗಳು ಅಂತ ಹೇಳ್ಬೋದು. ಸೊ ಈಗ ನಮ್ಮ ದೊಡ್ಡ ಭಾವ ಅವರು, ಎರಡನೇ ಭಾವ ಅವರು ಎಲ್ಲರೂ ಕೂಡ ಈಗ ನನ್ನ ಮಗಳನ್ನ ಕನ್ಯಾದಾನ ಮಾಡೋಕೆ ಅವರು ಕೂಡ ತಂದೆ ತಾಯಿ ಸಮಾನರೇ ಅಲ್ವಾ. ಸೊ ನಿಜವಾಗ್ಲೂ ಕೂಡ ನನಗೆ ಆ ವಿಷಯದಲ್ಲಿ ನಿಜವಾಗ್ಲೂ ಫಸ್ಟ್ ಹೆಣ್ಮಗು ಆಯಿತು ಅಂತ ಅಂದ ತಕ್ಷಣ ನನಗಂತೂ ನಿಜವಾಗ್ಲೂ ಗ್ರೇಟ್ನೆಸ್ ಅಂತಲೇ ಅನ್ನಿಸ್ತು. ಯಾಕೆಂದರೆ ವಂಶದಲ್ಲಿ ಒಂದು ಹೆಣ್ಣು ಇರಲೇಬೇಕು, ಕನ್ಯಾದಾನ ಆಗಲೇಬೇಕು ಅಂತ ಅಲ್ವಾ. ಯಾಕೆಂದರೆ ಗಂಡು ಮಗು ಬರೀ ವಂಶ ಉದ್ಧಾರ ಮಾಡೋಕ್ಕೆ ಗಂಡು ಮಕ್ಕಳು ಸರಿ, ಆದರೆ ಕನ್ಯಾದಾನ ಮಾಡೋಕ್ಕೂ ಕೂಡ ಹೆಣ್ಮಕ್ಳು ಅಷ್ಟೇ ಇಂಪಾರ್ಟೆಂಟ್ ಅಂತ ಅನ್ನೋದನ್ನ ನಾವು ಮರಿಬಾರ್ದು ಅಂತಲೂ ಹೇಳ್ಬೋದು ಅಲ್ವಾ. ಸೊ ಅದಕ್ಕೆ ಇಲ್ಲಿ ಹೇಳ್ತಾ ಇರೋದು, ಈ ತಿಂಗಳಲ್ಲಿ ಧನ, ಧಾನ್ಯ, ಬಂಗಾರ, ಗೃಹ ಕನ್ಯಾದಾನ ಮಾಡಿದರೆ ಎಂದಿಗೂ ಕರಗದ ಪುಣ್ಯವು ಲಭಿಸುವುದು. ಈ ಕಥೆಯನ್ನು ಓದಿದವರಿಗೆ, ಕೇಳಿದವರಿಗೆ ಶ್ರೀ ಹರಿಯ ಮತ್ತು ಶಿವನ ಒಂದು ಅನುಗ್ರಹವಾಗಿ ಸಕಲೈಶ್ವರ್ಯ ಕೊಟ್ಟು ವೈಕುಂಠ ಮತ್ತು ಕೈಲಾಸ ಪ್ರಾಪ್ತಿ ಉಂಟು ಮಾಡುವನು ದೇವರು ಅಂತ ಹೇಳ್ತಾರಂತೆ. ನೋಡಿ ಎಷ್ಟು ನಮಗೆ ಇದ್ರ ಮಹತ್ವ ಗೊತ್ತಾಯಿತು. ನಾನು ಆ್ಯಕ್ಚುಲಿ ಇದನ್ನು ದಿನ ಒಂದೊಂದು ಕತೆ ಹೇಳ್ಬಿಟ್ಟು ಅಪ್ಲೋಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ಆ ಟೈಮಲ್ಲಿ ನಮ್ಮ ಪಾಪು ಮುಡಿ ಕೊಡ್ಸೋದು ಅದು ಇದು, ಆಮೇಲೆ ಅಲ್ಲಿಂದ ಬಂದ ತಕ್ಷಣ ಇವಳಿಗೆ ಯಾಕೋ ಸಡನ್ನಾಗಿ ಇನ್ಫೆಕ್ಷನ್ ಆಗಿ ಜ್ವರ ಬಂತು ಪಾಪುಗೆ. ಸೊ ಒಂದು ವಾರ ಅದಕ್ಕೋಸ್ಕರ ಟೈಮ್ ಸ್ಪೆಂಡ್ ಆಯಿತು. ಸೊ ಈ ಥರ ಕೆಲವು ಇದ್ದೇ ಇರುತ್ತಲ್ವ, ಒಂದು ಮನೆ ಹೆಣ್ಮಕ್ಳಿದ್ದಾರೆ ಅಂತಂದರೆ ಕೆಲವು ಎಲ್ಲ ಒಂದು ವಿಷಯಗಳು ಇರುತ್ತೆ. ಎಲ್ಲ ಟೈಮಲ್ಲೂ ಕೂಡ ಒಂದೇ ಥರ ನಾವು ಮಾಡೋಕ್ಕಾಗಲ್ಲ. ಸೊ ಅದರಿಂದ ನಾವು ಅಟ್ಲೀಸ್ಟ್ ಅದ್ರ ಮಹತ್ವ ಏನು ಅಂತನಾದರೂ ನಾನು ಈ ಸರಿ ಇದನ್ನು ತಿಳಿಸಿದೆ. ನೆಕ್ಸ್ಟ್ ಅಪ್ಕಮಿಂಗ್ ವೀಡಿಯೋಸಲ್ಲಿ ಮೀಟ್ ಮಾಡೋಣ ಗೈಸ್. ಸೊ ಇವತ್ತು ಅಥವಾ ನಾಳೆ, ಇದನ್ನ ಇವತ್ತು ನೈಟು, ಸೋಮವಾರ ನೈಟ್ ಇವತ್ತು ಅಪ್ಲೋಡ್ ಮಾಡಿದ್ರೆ ನೆಕ್ಸ್ಟ್ ನಾಳೆನಾದರೂ ಅಮಾವಾಸ್ಯೆ ಇರುತ್ತಲ್ವ, ಸೊ ನಾಳೆನಾದರೂ ಯಾರಾದರೂ deeparadhane ಮಾಡೋರು ಅಥವಾ ದಾನ ಧರ್ಮಗಳನ್ನ ಮಾಡೋರು, ಪೂಜೆ ಮಾಡೋ ಅಂಥವ್ರು ಮಾಡ್ಬೋದು. ಪುಣ್ಯಶ್ರವಣಗಳು ಏನಿಲ್ಲ, ಶಿವನ ಕುರಿತಾಗ ಒಂದು ಕತೆ ಓದ್ಬಿಟ್ರು ಸಾಕು, ಶಿವ ಅಥವಾ ಹರಿ ಕುರಿತಾಗಿ. ಸೊ deeparadhane ಕೂಡ ನಾನು ಮಾಡಿದ್ದೀನಿ ನಮ್ಮ ಮನೆ ದೇವ್ರ ಮನೇಲಿ. ದೇವ್ರ ಮನೆಯಿಂದ ಹೊರಗಡೆ ಎರಡು ದೀಪ ಹಚ್ಚಿದ್ದೀನಿ. ಅದಾದಮೇಲೆ ತುಳಸಿ ಕಟ್ಟೆ ಹತ್ರ ದೀಪ ಹಚ್ಚಬೇಕು ಮೇಯ್ನಾಗಿ. ಸೊ ಹೊರಗಡೆ ತುಳಸಿ ಕಟ್ಟೆ ಹತ್ರ, ಯಾಕೆಂದರೆ ಅರಳಿ ಮರದ ಹತ್ರ ಇವಾಗ ಹೋಗಿ ಹಚ್ಚೋಕ್ಕೆ ನಾವು ಡ್ಯೂಟಿ ಇರುತ್ತೆ, ಆ ಥರ ಎಲ್ಲ ಇದ್ದಾಗ ಆಗಲ್ಲ. ಸೊ ಅದಕ್ಕೆ ನೋಡಿ ತುಳಸಿ ಕಟ್ಟೆ ಹತ್ರ ದೀಪ ಹಚ್ಚಿದ್ದೀನಿ, ಮತ್ತು ಮನೆ ಮೇನ್ ಡೋರ್ ಹತ್ರ ಹಚ್ಚಿದ್ದೀನಿ. ಸೊ ನೋಡಿ, ಈ ಒಂದು ಕತೆ ಪುರಾಣದಿಂದ ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಒಂದು ಮಾಸ ಎಲ್ಲ ದೇವರು ಆಶೀರ್ವಾದನೂ ಎಲ್ರಿಗೂ ಸಿಗಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡೋಣ ಗೈಸ್. Bye, take care.